ನಿಮಗೊಂದು ಒಳ್ಳೆ ವಿಡಿಯೋ ಕೊಡೋಣ ಅಂದ್ಬಿಟ್ಟು ಬಂದಿದ್ದೀನಿ. ನೋಡಿ, ಹಸುಗಳು ಕಾಡುಗಳಲ್ಲಿ ಮೇಯ್ತಾವಲ್ಲ ಅಂತ ಹಸುಗಳಲ್ಲಿ ಹೊರಗಡೆ ಮೇಯ್ಸ್ಕೊಂಡು ಮನೇಲಿ ಬ ಹಸುಗಳಲ್ಲಿ ಅಷ್ಟಾಗಿರಲ್ಲ, ಕಾಡಲ್ಲಿ ಮೇಯ್ತಾರಲ್ಲ, ಹೋಯ್ತಾ ಹೊಡ್ಕೊಂಡು ಹೋಯ್ತಾರಲ್ಲ ಹೊರಗಡೆ ಅಂತೆ ಹಸುಗಳಲ್ಲಿ ಬಾಲ್ಗಳಲ್ಲಿ ಉನ್ನಿಗಳು ಸೇರ್ಕೊಬಿಡ್ತವೆ. ಅದನ್ನ ಯಾವ ಥರ ನಾವು ನೋಡಿ ಚೆಕ್ ಮಾಡಬೇಕು, ಯಾವ ಥರ ಉನ್ನಿ ಅನ್ನೋದು ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಈ ಹಸುಗಳಲ್ಲಿ ಕ್ಲೀನ್ ಮಾಡಿದ್ದೀನಿ. ಕಾಡಿಗೆ ಡೈಲಿ ಹೊಡ್ಕೋದಾಗ ಹುಲ್ಲುಗಳಲ್ಲಿ ಬಂದು ಸೇರ್ಕೊಬಿಡ್ತವೆ. ಇಲ್ಲೊಂದು ಕರಿನಲ್ಲಿ ಅದೇ ಬಂದು ತೋರಿಸ್ತೀನಿ ಬನ್ನಿ, ನಿಮಗೆ ಏನು ಎಫೆಕ್ಟ್ ಆಗಿದೆ ಅಂತ ಹೇಳ್ತೀನಿ ನಿಮ್ಗೆ, ಬನ್ನಿ ಅದ್ರ ಬಗ್ಗೆ. ನಿಮಗೆ ಮೊದಲು ಉನ್ನಿ, ಅದ್ರ ಉನ್ನಿಗಳ ಬಗ್ಗೆ ತೋರಿಸ್ತೀನಿ ಬನ್ನಿ. ನೋಡಿಲ್ಲಿ ಈ ಥರ ಉನ್ನಿಗಳು ಕಾಡಲ್ಲಿ ಮೇಯ್ಕ್ ಹೋದಾಗ ಹುಲ್ಲಲ್ಲಿ ಇರ್ತವೆ. ಇವು ಬಂದು ಕಚ್ಕೊಬಿಟ್ಟಾಗ ಏನಾಯ್ತದೆ ಅಂದ್ರೆ, ನಾವು ನೋಡ್ಕೊಳ್ಳಿಲ್ಲ ಅಂದರೆ ಬಾಲನ ತಿನ್ಕೊಬಿಡ್ತವೆ. ಬಾಲ ತಿನ್ಕೊಂಡು ಬಾಲನೇ ಕಟ್ಟಾಗ್ಬಿಡೋ ಸ ಪರಿಸ್ಥಿತಿ ಬರ್ತದೆ ಅವಕ್ಕೆ. ಅವಾಗ ನಾವೇನು ಮಾಡ್ಬೇಕಂದ್ರೆ ಅವಾಗ ಅವಾಗ ನೋಡಿಕೊಂಡು ಇದನ್ನ ಕೀಳಬೇಕು. ಕಿತ್ಬಿಟ್ಟು ಒಂದು ಕಂಠದಲ್ಲಿ ಹಾಕೊಂಡು ಬೆಂಕಿಲಿ ಹಾಕಿ ಸುಟ್ಟಾಕ್ಬೇಕು. ಬನ್ನಿ ತೋರಿಸ್ತೀನಿ ಯಾವ ಥರ ಕೀಳ್ಬೇಕು ಅಂದ್ರೆ, ಏನು ಮನ್ಸೂನ್ಗೆ ಏನಾರ ತಗಲಾಕಬಿಟ್ರೆ ಇದು ಕೀಳ್ಬೇಕಾದ್ರೆ ನಮಗೆ ಪ್ರಾಣ ಹೋಯ್ತದೆ. ಈ ಮೂಕ ಪ್ರಾಣಿಗಳಿಗೆ ತಗಲಾಕೊಂಡು ಅವಕ್ಕೆ ಎಷ್ಟು ಕಷ್ಟಪಡ್ಬೋದು, ಬಾಲ್ದಿರೋ ಕೀಳೋಕ್ಕಾಗಲ್ಲ. ಆದ್ದರಿಂದ ಯಾರು ದನಿಗ ಕಾಡಿಗೆ ಹೊಡ್ಕೊಯ್ತಾರೆ ಅವರು ಬಾಲ್ಗಳನ್ನ ಚೆಕ್ ಮಾಡಿ ಉದ್ದಾಗಿರೋ ಬಾಲನ್ನ ಕಟ್ ಮಾಡಿ ಸ್ವಲ್ಪ ಈ ಥರ ಎಲ್ಲ ಕ್ಲೀನ್ ಮಾಡ್ಬೇಕು. ನೋಡಿ ಈ ಥರ ಒಂದು ಕಂಟ ಕೊಡಿ ನೋಡಿ, ಈ ಥರ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡದೆ ಹೋದರೆ ನೀವೇನಾರ ನಾನು ಹಿಂದೆ ಹೇಳ್ದಂಗೆ ಬಾಲನೇ ತಿನ್ಕೊಳ್ಳೋ ಚಾನ್ಸಸ್ ಇರ್ತದೆ. ನೋಡಿ ಅವಕ್ಕೆ ಎಷ್ಟು ಕಡ್ತ ಆಗ್ಬೋದು ನೋಡಿ, ಎಷ್ಟು ಒಂದೇ ತಾವು ಗುಡ್ಡಿಗೆ ಎಷ್ಟು ಸೇರಿದೆ ಉಣ್ಣಿಗಳವು. ಇನ್ನೂ ಇದೆ ತೋರಿಸ್ತೀನಿ ಬನ್ನಿ. ಈ ಥರ ಸೋಸ್ಬೇಕು ನೀವು. ನೀವು ಒಬ್ಬರು ಏನು ಮಾಡ್ತಾರೆ, ಸುಮ್ಮನೆ ಮೈ ತೊಳೆದು ಬಿಡ್ತಾರೆ, ಬಾಲ ನೋಡಲ್ರು, ಬಿಟ್ಟು ಬಿಡ್ತಾರೆ. ನೋಡಿತಾರೆ ಬಾಲ ಎಷ್ಟು ಗಾಯ ಆಗಿದೆ ಅಂತ ನೋಡಿದ್ದು, ಕೂದಲೆಲ್ಲ ಉದುರೋಗೈತೆ. ತಿನ್ಕೊಂಡಿದ್ದೆ ಉಳ್ಕಾಟಿ ಅಂದ್ಬಿಡ್ತಾರೆ ಅವರು, ಬಾಲನೇ ಕಟ್ಟಾಗೋ ಚಾನ್ಸಸ್ ಬರ್ತದೆ. ನೋಡಿ ಹಿಂಗೆ ಪ್ರತಿಯೊಂದು ಹಸ್ಗಳ್ನು ಕರುಗಳ್ನು ನೋಡಿದಾಗ ನಿಮಗೆ ಸೇಫ್ಟಿ ಬರ್ತದೆ, ಇಲ್ದರೆ ಬಾಲನೇ ಕಟ್ಟಾಗೋ ಚಾನ್ಸಸ್ ಬರ್ತದೆ. ಉದ್ದಾಗಿರೋ ಬಾಲನ ಸ್ವಲ್ಪ ಕಟ್ ಮಾಡಬೇಕು. ಇವೆಲ್ಲ ತಿಳ್ಕೊಬೇಕು ಅನ್ನೋಕ್ಕೋಸ್ಕರ ನಾನು ತಿಳಿಸ್ತಾ ಇದ್ದೀನಿ. ನೋಡಿ, ಅಲ್ಲಿ ಚಚ್ಚನ್ ಬನ್ನಿ. ಅಲ್ಲಿ ಇಷ್ಟೊಂದಿದ್ದು ಅದನ್ನ ಈ ಥರ ಸಾಯಿಸ್ಬಿಡ್ಬೇಕಿಲ್ದರೆ ಬೆಂಕಿ ಇದ್ದರೆ ಸುಟ್ಟಾಕಬೇಕು. ಬೆಂಕಿ ಇಲ್ಲದೆ ಹೋದ್ರೆ ನಾವು ಹಿಂಗೆ ಸಾಯಿಸಿದಾಗ ಪುನಃ ಉತ್ಪತ್ತಿ ಆಗಲ್ಲ ಅವು. ಏನು ಮಾಡ್ತಾರೆ, ಕಿತ್ತಾಕ್ಬಿಟ್ರೆ ಯಾಕೆ ಬೆಸ್ತಾಗ ತಿರುಗಿ ಉತ್ಪತ್ತಿಯಾಗಿ ಒಂದಕ್ಕೆ ಎರಡು ಉತ್ಪತ್ತಿಯಾಗಿ ಬೇರೆ ಕಡೆ ಮರಿಯಾಗಿ ಬೇರೆ ಹಸುಗಳಿಗೆಲ್ಲ ಹಚ್ಕೊಳ್ಳೋ ಚಾನ್ಸಸ್ ಇರ್ತದೆ. ಆದ್ದರಿಂದ ರೈತರುಗಳು ತಿಳ್ಕೊಳ್ಳಿ ಅಂದ್ಬಿಟ್ಟು ನಾನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ.